ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮಿಕ್ಸ್ ಫ್ಲೋರ್ ಪರೋಟ ಮಾಡ್ತೀನಿ ಅಥವಾ ತಾಲಿಪೆಟ್ಟು ಅಂತಲೂ ಹೇಳ್ಬೋದು. ಸೊ ಮಿಕ್ಸ್ ಫ್ಲೋರ್ ಅಂದರೆ ಎಲ್ಲ ಹಿಟ್ಟುಗಳನ್ನು ಹಾಕ್ಬಿಟ್ಟು ಮಾಡ್ತಕ್ಕಂಥ ಒಂದು ತಾಲಿಪೆಟ್ಟು. ಅದಕ್ಕೆ ಒಂದು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ ಜೋಳದ ಹಿಟ್ಟು, ಕಡಲೆಬೇಳೆ ಹಿಟ್ಟು, ಒಂದು ಕಪ್ ರಾಗಿ ಹಿಟ್ಟು ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ. ಇವೆಲ್ಲವನ್ನು ಹಾಕ್ಕೊಂಡು ನಾನಿವತ್ತು ತಾಲಿಪೆಟ್ಟು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದೊಂದು ಎಲ್ಲವನ್ನು ಒಂದು ಪರಾತ ಅಥವಾ ಕೊಣಗೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಹಾಕ್ಕೋಬೇಕು. ಎಲ್ಲವುದು ಒಂದೊಂದು ಕಪ್ ತೊಗೊಂಡಿದ್ದೀನಿ ಅಷ್ಟೇ. ಅವೆಲ್ಲವನ್ನು ಒಂದೊಂದು ಕಪ್ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಅದು ತಾಲಿಪೆಟ್ಟು ಮಾಡ್ಲಿಕ್ಕೆ ಜಿಗುಟು ಬರಲಿಕ್ಕೆ ಅನ್ನವನ್ನು ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಅನ್ನನ ಮಿಕ್ಸಿ ಮಾಡಿಕೊಂಡು ಆ ಒಂದು ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬೈಂಡಿಂಗ್ ಆಗುತ್ತೆ ರೈಸ್ ಹಾಕ್ಕೊಳ್ಳೋದ್ರಿಂದ, ಆದ್ದರಿಂದ ರೈಸನ್ನು ಮಿಕ್ಸಿ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಉಪ್ಪನ್ನು ಹಾಕೊಂಡ ನಂತರ ಉಪ್ಪು ಹಾಕಿದ ನಂತರ ನಾವು ತರಕಾರಿಯನ್ನು ಹಾಕ್ಕೋಬೇಕು. ಲ್ಯಾಟ್ಯೂಸು, ಮೇಥಿನ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ, ಆಮೇಲೆ ಕ್ಯಾರೆಟು, ಇವುಗಳನ್ನೆಲ್ಲವನ್ನು ತರಕಾರಿಗಳನ್ನ ಸಣ್ಣದಾಗಿ ಈರುಳ್ಳಿ ಎಲ್ಲವನ್ನು ಕಟ್ ಮಾಡಿ ಹಾಕ್ಕೊಳ್ಬೇಕಾಗುತ್ತೆ. ಸೊ ಮೊದಲನೇದಾಗಿ ಕ್ಯಾರೆಟನ್ನು ಚೆನ್ನಾಗಿ ಸ್ಕ್ರಾಪ್ ಮಾಡ್ಕೋಬೇಕು. ಆನಂತರ ಲ್ಯಾಟ್ಯೂಸನ್ನು ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ತರಕಾರಿಗಳೆಲ್ಲ ಕಟ್ ಮಾಡ್ಕೊಂಡಾಗಿದೆ. ಈಗ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅದಕ್ಕೆ ಸಣ್ಣದಾಗಿ ಸ್ವಲ್ಪ ಜೀರಿಗೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಂತರ ಹಸಿಮೆಣಸಿನ್ಕಾಯಿ ಕಟ್ ಮಾಡಿರ್ತಕ್ಕಂಥದ್ದು, ಕ್ಯಾರೆಟ್ ತುರಿ, ಆನಂತರ ಒಂದು ಸ್ವಲ್ಪ ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಬೇಕಾಗುತ್ತೆ. ಅದು ಅದಾದ ನಂತರ ನಾವು ಸ್ವಲ್ಪ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಇದೆಲ್ಲದನ್ನು ಹಾಕ್ಕೊಳ್ತೇನೆ. ಲ್ಯಾಟಿಸು ಇದು ತುಂಬ ಒಳ್ಳೆಯದು. ಇದನ್ನು ಸಹಿತ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಎಲ್ಲ ತರಕಾರಿ ಮತ್ತು ಸೊಪ್ಪುಗಳನ್ನು ಕಟ್ ಮಾಡಿರ್ತಕ್ಕಂಥದ್ದನ್ನು ಹಾಕ್ಕೋಬೇಕು. ಕಟ್ ಮಾಡಿರ್ತಕ್ಕಂಥ ತರಕಾರಿ ಹಾಕೊಂಡ ನಂತರ ಅದನ್ನು ಹಾಕಿರ್ತಕ್ಕಂಥ ಹಿಟ್ಟು ಮತ್ತು ತರಕಾರಿಗಳನ್ನ ಚೆನ್ನಾಗಿ ಒಂದು ಸ್ವಲ್ಪ ನೀರು ಚಿಮುಕಿಸ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಅದನ್ನು ಸ್ವಲ್ಪ ನೀಟಾಗಿ ಅದನ್ನು ಹೊಂದಾಣಿಕೆ ಮಾಡಿಕೊಂಡು ಕಲಿಸ್ಕೋಬೇಕು. ಒಂದು ಅರ್ಧ ಕಪ್ಪು ಅಥವಾ ಒಂದು ಮುಕ್ಕಾಲು ಕಪ್ಪಷ್ಟು ನೀರನ್ನು ಸ್ವಲ್ಪ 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 ಚಿಮುಕಿಸ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಹದ ಬರುವಾಗೆ ಚೆನ್ನಾಗಿ ನಾದ್ಕೋಬೇಕು. ಅದನ್ನು ಎರಡೂ ಕೈಯಿಂದ ಚೆನ್ನಾಗಿ ಈ ಥರ ನಾದ್ಕೋಬೇಕು. ನಾದ್ಕೊಳ್ಳೋದ್ರಿಂದ ಅದು ರೊಟ್ಟಿ ಚೆನ್ನಾಗಿ ಬರುತ್ತೆ. ರೊಟ್ಟಿ ಅಥವಾ ತಾಲಿಪೆಟ್ಟು ಅಥವಾ ಪರೋಟ ಹೇಗಾದರೂ ಕರಿಬೋದು. ಸೊ ಒಂದು ನ್ಯೂಟ್ರಿಷಿಯಸ್ ಇರ್ತಕ್ಕಂಥ ಎಲ್ಲ ಫ್ಲೋರಿಂದ ಮಾಡ್ತಕ್ಕಂಥ ಒಂದು ಪರೋಟ ಅಥವಾ ತಾಲಿಪೆಟ್ಟು ಅಂತ ಹೇಳ್ಬೋದು. ಈ ಹದದಲ್ಲಿ ಕಲಿಸ್ಕೋಬೇಕು. ಈ ಥರ ಗಟ್ಟಿಯಾಗಿ ಚೆನ್ನಾಗಿ ಹದವಾಗಿ ಕಲಿಸ್ಕೊಂಡ್ಮೇಲೆ ಅದನ್ನು ಒಂದೊಂದೇ ಬಾಲ್ಸ್ ಅಥವಾ ಉಳ್ಳಿ ಮಾಡ್ಕೊಳ್ಳೋದು ಅಂತ ಹೇಳ್ತೀವಿ ನಾವು. ಆ ಥರ ಒಂದು ಹುಳ್ಳಿಯನ್ನು ಮಾಡ್ಕೋಬೇಕು. ಒಂದು ನಮಗೆ ಇಷ್ಟು ಕ ಹಿಟ್ಟಿಂದ ಒಂದು ಒಂಬತ್ತು ಹತ್ತು ತಾಲಿಪೆಟ್ಟು ಅಥವಾ ಪರೋಟ ಆಗುತ್ತದೆ. ಎಲ್ಲ ಮಾಡ್ಕೊಳೋದು ಈಗ ಇಷ್ಟು ಮಾಡ್ಕೋಬೇಕು. ಈ ಥರ ಎಲ್ಲ ಹುಳ್ಳಿ ಮಾಡ್ಕೊಂಡ್ಮೇಲೆ ಒಂದು ಹತ್ತು ಹುಳ್ಳಿ ಆಗಿದೆ. ಒಂದು ಪೇಪರ್ ಹಾಳೆ, ಪ್ಲಾಸ್ಟಿಕ್ ಹಾಳೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಆ ಒಂದು ಬಾಲ್ಸ್ ತೊಗೊಂಡು ಚೆನ್ನಾಗಿ ಅದನ್ನು ತಟ್ಕೋಬೇಕು. ಇಲ್ಲ ತುಡಿಯಿಂದನಾದರೂ ತಟ್ಕೋಬೋದು ಅಥವಾ ಕೈಯಲ್ಲಾದರೂ ತಟ್ಕೋಬೋದು. ನಾನು ಸುಮಾರು ವಿಡಿಯೋಗಳನ್ನ ತಾಲಿಪೆಟ್ಟು ಹಾಕಿದ್ದೀನಿ. ಅದೇ ಥರ ತಟ್ಕೋಬೇಕು ಅಥವಾ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡು ತವೆ ಮೇಲೆ ಹಾಕಿ ಬೇಯಿಸ್ಕೋಬೇಕಾಗುತ್ತೆ.
ರೊಟ್ಟಿಯನ್ನು ಈ ಥರ ಲಟ್ಸ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಎಳ್ಳನ್ನು ಉದುರಿಸ್ಕೋಬೇಕು. ಎಳ್ಳನ್ನು ಉದುರು ಉದುರಿಸ್ಕೊಂಡು ಮತ್ತೆ ಲತುಡಿಯಿಂದ ಒಂದು ಸರಿ ಅಥವಾ ಕೈಯಿಂದ ಈಗ ತಟ್ಬಿಟ್ಟು ಅದನ್ನು ಕಾದಿರ್ತಕ್ಕಂಥ ಒಂದು ತವೆ ಮೇಲೆ ಹಾಕಬೇಕಾಗುತ್ತೆ. ಸ್ವಲ್ಪ ತವಾಗೆ ಎಣ್ಣೆ ಹಾಕ್ಬಿಟ್ಟು ಮಾಡಿರ್ತಕ್ಕಂಥ ಒಂದು ತಾಲಿಪೆಟ್ಟು ಅಥವಾ ಪರೋಟವನ್ನು ಹಂಚಿನ ಮೇಲೆ ಹಾಕಬೇಕು. ಹಾಕ್ಬಿಟ್ಟು ಮತ್ತೆ ಎಣ್ಣೆ ಸವರ್ಕೊಂಡು ಮತ್ತೆ ಲಟ್ಟಿಸ್ಕೋಬೇಕು. ಈಗ ಇದು ರೊಟ್ಟಿ ಒಂದು ಸೈಡ್ ಬೆಂದಿದೆ. ಈಗ ಇದನ್ನು ನಾವು ಇನ್ನೊಂದು ಮಗ್ಲಿಗೆ ತಿರುಗಿಸಿ ಹಾಕಿಸ್ಕೋಬೇಕು. ಸ್ವಲ್ಪ ಒಂದು ಎಣ್ಣೆನ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆನ ಸುತ್ತಲೂ ಹಾಕ್ಬಿಟ್ಟು ಅದನ್ನು ಒಂದು ಚುಂಚಕದಿಂದ ತಿರುವು ಹಾಕ್ಕೊಳ್ಬೇಕು. ಈ ಥರ ಮಿಕ್ಸ್ ಫ್ಲೋರು ಪರೋಟನ ಹದವಾಗಿ ಎರಡೂ ಬದಿಯಲ್ಲೂ ಚೆನ್ನಾಗಿ ಬೇಯಿಸ್ಕೋಬೇಕು. ಮೇಲೆ ಬದಿ ಮತ್ತು ಕೆಳಗಡೆ ಬದಿಗೂ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮೇಲೆ ಕೆಳಗೆ ಬೇಯಿಸ್ಕೋಬೇಕು. ಹದವಾಗಿ ಬೇಯಿಸ್ಕೊಂಡಾಗ ಅದು ರುಚಿ ಕೊಡುತ್ತೆ ಹೆಚ್ಚಾಗಿ. ಈಗ ಅದು ಎರಡೂ ಕಡೆ ನೀಟಾಗಿ ಬೆಂದಿದೆ. ತಕ್ಕೊಳ್ಬೇಕು. ಅದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಟ್ರಾನ್ಸ್ಫರ್ ಮಾಡಿಕೊಂಡು ಇನ್ನೊಂದು ತಟ್ಟಿರ್ತಕ್ಕಂಥ ಒಂದು ತಾಲಿಪಟ್ಟನ್ನು ಮತ್ತೆ ಪುನಃ ತವದ ಮೇಲೆ ಹಾಕಿ ಎಣ್ಣೆ ಸವರ್ ಎಣ್ಣೆ ಹಾಕ್ಬಿಟ್ಟು ತವ ಮೇಲೆ ಹಾಕಿ ಬೇಯಿಸ್ಕೋಬೇಕು. ಈ ರೀತಿಯಾಗಿ ಮಿಕ್ಸ್ ಫ್ಲೋರ್ ಪರೋಟನ ಮಾಡ್ಕೊಳ್ಬೇಕು. ಹೀಗೆ ಪರೋಟ ಮಾಡುವಾಗ ಮೇಲೆ ಕೆಳಗೆ ಎರಡು ಕಡೆ ಎಣ್ಣೆ ಹಾಕ್ಬಿಟ್ಟು ಚುಂಚಕದಿಂದ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಳ್ಬೇಕು. ಅದು ನಾವು ಅದೇನೇನಾದರೂ ಅದ್ರ ಮೇಲ್ಗಡೆ ಸ್ವಲ್ಪ ಎಳ್ಳನ್ನು ಹಾಕ್ಬಿಟ್ಟು ತಟ್ಟಿ ಮಾಡೋದ್ರಿಂದ ಒಂದು ತಾಲಿಪೆಟ್ಟು ಅಥವಾ ಪರೋಟ ತುಂಬ ಟೇಸ್ಟಿಯಾಗಿರುತ್ತದೆ. ಸೊ ಹಾಗೆ ಸ್ವಲ್ಪ ಕೆಂಪು ಅಂದರೆ ಒಂದು ಸ್ವಲ್ಪ ಗೋಲ್ಡನ್ ಕೆಂಪು ಬಂದಾಗ ಅದನ್ನು ಈ ಥರ ತಕ್ಕೊಳ್ಬೇಕು. ಸೊ ಈ ಥರಾಗಿ ಪರೋಟವನ್ನು ಮಾಡ್ಕೋಬೇಕು. ಸೊ ಆಮೇಲೆ ಅದೇನಾದರೂ ಸ್ವಲ್ಪ ತವ ಇದಾಗಿದ್ದರೆ ಒಂದು ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೊಂಡು ಹಾಕ್ಕೋಬೇಕು. ಸ್ವಲ್ಪ ತೆಳುವಾಗಿರೋದು ಮಾಡ್ಕೊಂಡಿದ್ರೆ ಅದು ಹಂಚಿನ ಮೇಲೆ ಹಾಕ್ಬಿಟ್ಟು ಹಾಳೆಯನ್ನು ಮೇಲ್ಗಡೆ ಈ ಥರ ಎತ್ಕೋಬೇಕು. ಆವಾಗ ತುಂಬ ತೆಳುವಾಗಿ ಬರ್ತವೆ. ಈಗ ಮಿಕ್ಸ್ ಫ್ಲೋರ್ ಪರೋಟ ರೆಡಿ ಆಗಿದೆ. ಮತ್ತು ಟೊಮೊಟೊ ಚಟ್ನಿ, ಶೇಂಗಾ ಚಟ್ನಿ, ಮೊಸರು ಎಲ್ಲ ರೆಡಿಯಾಗಿದೆ. ಸೊ ನೀವು ಮನೇಲಿ ಒಮ್ಮೆ ಈ ಥರ ಮಿಕ್ಸ್ ಪರೋಟವನ್ನು ಮಾಡಿಬಿಟ್ಟು ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.